ಪಾಕಿಸ್ತಾನ ಪರ ಘೋಷಣೆ ಹಾಕುವಂತೆ ಮಾಡಿದ್ದು ಯಾರು? ಅವರ ವಿರುದ್ಧ ಇದುವರೆಗೂ ಯಾಕೆ ಕ್ರಮ ತೆಗೆದುಕೊಂಡಿಲ್ಲ ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ಸದನದಲ್ಲಿ ತೀವ್ರ ವಾಗ್ದಾಳಿ ನಡೆಸಿದರು. ಯಾರು ಆತನನ್ನ ವಿಧಾನಸೌಧಕ್ಕೆ ಕರೆದುಕೊಂಡು ಬಂದಿದ್ದು?
ಗೊತ್ತಿಲ್ಲ.
ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ಸಚಿವ ದಿನೇಶ್ ಗುಂಡೂರಾವ್, ನೀವೇ ಮಾಡಿಸಿರಬಹುದು, ಈ ಹಿಂದೆ ಫ್ಲಾಗ್ ಹಿಡಿದುಕೊಂಡು ಬಂದ ಈ ಹಿಂದೆ ಫ್ಲಾಗ್ ಹಿಡಿದುಕೊಂಡು ಬಂದ ಉದಾಹರಣೆಗಳು ಇವೆ ಎಂದು ಬಿಜೆಪಿಯವರಿಗೆ ತಿರುಗೇಟು ಕೊಟ್ಟರು.
ಆಯ್ತು, ಇನ್ನು ಮುಂದುವರಿಸಿ ಈಗ.
ಇಲ್ಲ ಇಲ್ಲ, ಚರ್ಚೆ ಮಾಡಕ್ಕೆ ಅವಕಾಶ ಕೊಟ್ಟಿದ್ರೆ ನಾವು ಚರ್ಚೆ ಮಾಡಬೇಕು.
ಅದು ಮಾತಾಡ ಮಾಡ್ಲೇಬೇಕಲ್ಲ.
ಅವ್ರು ಯಾರು ಗೊತ್ತಿಲ್ಲ ಅಂತ ಹೇಳ್ತಾರೆ. ಕಳೆದ ಬಡ್ಜೆಟ್ ಮಾಡುವಂತ ಸಂದರ್ಭದಲ್ಲಿ ಇಲ್ಲಿ ಕೂತಿದ್ರು ಅವರೆಲ್ಲ, ಕಿವಿ ಮೇಲೆ ಹೂವು ಇಕ್ಕೊಂಬಂದಿದ್ರು. ಇಕ್ಕೋಬೇಡಿ, ಇಕ್ಕಿಸ್ಕೊಂಡವ್ರು ಯಾರು ಇಲ್ಲ ಇಲ್ಲಿ.
ಈಗ ನಮ್ಗೆ ರಾಜ್ಯಕ್ಕೆ ಅಲ್ಲ, ಇದು ಗಂಭೀರ ವಿಷಯ.
ಕಿವಿ ಮೇಲೆ ಹೂವು ಇಕ್ಕಿಸ್ಕೊಂಡವ್ರು ಯಾರು ಇಲ್ಲ ಇಲ್ಲಿ.
ಪಾಲಿಟಿಕ್ಸ್ ಬೇರೆ, ಡೈರೆಕ್ಟ್ ಸಬ್ಜೆಕ್ಟ್ ಮಾತಾಡುವ ಅಲ್ಲ.
ಹೌದೌದು, ಇಲ್ಲ ಅಂತ ಹೇಳ್ತಾ ಇದಾರಲ್ಲ, ನಾವು ನೋಡೇ ಇಲ್ಲ, ಕೇಳೇ ಇಲ್ಲ.
ಯಾರು ಆಯ್ತು, ನೀವು ಮಾತಾಡುವ.
ಇದು ಹಂಗಾರೆ ಯಾವ್ದೋ ಒಂದು ನ್ಯೂಸ್ ಚಾನೆಲ್ ಮಾಡಿರೋದು, ಯಾವ್ದೋ ಒಂದು ಪತ್ರಿಕೆನ ಇಡೀ ದೇಶದಲ್ಲಿರುವಂಥವ್ರು ಎಲ್ಲರೂ ಮಾಡಿದ್ದಾರೆ. ಎಲ್ಲರೂ ಪದೇ ಪದೇ ತೋರಿಸ್ತಾನೆ ಇದ್ದಾರೆ, ಕ್ಲಾರಿಟಿ ಮಾಡಿ ತೋರಿಸ್ತಾನೆ ಇದ್ದಾರೆ. ಇಷ್ಟಿದ್ರೂ ಕೂಡ ಕಾಂಗ್ರೆಸ್ ಅವ್ರಿಗೆ, ಸರ್ಕಾರಕ್ಕೆ ಏನು ಅನ್ಸೇ ಇಲ್ಲ ಇದ್ರ ಬಗ್ಗೆ. ಇಷ್ಟಾದ ತಕ್ಷಣ ಘಟನೆ, ಯಾರೋ ಪಾಕಿಸ್ತಾನದವನು ಬಂದಿದ್ದಾನೆ, ಇವಾಗ ಪಾಕಿಸ್ತಾನ ಘೋಷಣೆ ಯಾರು ಕೂಗ್ತಾರೆ? ಪಾಕಿಸ್ತಾನದವರೇ ಕೂಗ್ಬೇಕು, ಬೇರೆ ಯಾರು ಕೂಗಕ್ ಸಾಧ್ಯ? ಹಾಗೇ ಇಲ್ಲ. ಯಾಕೆ ಪಾಕಿಸ್ತಾನ ಅಂದ್ರೆ
ರಾಜೇಗೌಡ್ರು ನೀವು ಕೂತ್ಕೊಳ್ಳಿ,
ಪಾಕಿಸ್ತಾನ ಜಿಂದಾಬಾದ್ ಅಂತ ಯಾರು ಕೂಗ್ತಾರೆ? ಪಾಕಿಸ್ತಾನದವರೇ ಕೂಗೋದು, ಇನ್ಯಾರು ಕೂಗಕ್ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ನೀವು ಕೂತ್ಕೊಳ್ಳಿ ರಾಜೇಗೌಡ್ರೆ. ರಾಜೇಗೌಡ್ರು ಕೂತ್ಕೊಳ್ಳಿ, ರಾಜ ಕೂತ್ಕೊಳ್ಳಿ ನೀವು.
ಬೇರೆ ಯಾರು ಕೂಗ್ತಾರೆ? ಭಾರತ ಮಾತೆ ಅನ್ನ ತಿಂದಿರೋರು, ಭಾರತ ಮಾತೆ ನೀರ್ ಕುಡ್ದಿರೋರು ಯಾರು ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ ಇವತ್ತು? ಇವತ್ತು ಪಾಕಿಸ್ತಾನದವರೇ ಕೂಗಿರೋದು, ಅಲ್ಲಿ ಪಾಕಿಸ್ತಾನದವರೇ ಕೂಗಿರೋದು.
ಜೀಟಿ ಮಾಡಿ ಕೂತ್ಕೊಳ್ಳಿ.
ನಮ್ಗೆಲ್ಲ ಭಯ ಆಗ್ತಾ ಇದೆ, ಇನ್ನೆಷ್ಟು ಜನ ಈ ಭಯೋತ್ಪಾದಕರೆಲ್ಲ ಒಳಗಡೆ ಇದಾರೋ ಗೊತ್ತಿಲ್ಲ. ಅಷ್ಟು ಜನ ಬಂದಿದ್ದಾರೆ, ಅಷ್ಟು ಜನ ಅಂತಂದ್ರೆ ಇನ್ನೆಲ್ಲೆಲ್ಲಿ ಮೂಲೆ ಮೂಲೆ ಇರ್ಬೋದು. ಸೇಫ್ಟಿ ಯಾರಿಗೆ? ಕರ್ನಾಟಕದ ಜನ ಯೋಚನೆ ಮಾಡೋದೇನು? ನಾವು ಕರ್ನಾಟಕದಲ್ಲಿ ಸೇಫ್ಟಿ ಇದ್ದೀರಿ ಅಂತೇಳಿ. ಎಲ್ಲಿದೆ ಸೇಫ್ಟಿ? ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂದ್ಮೇಲೆ ಇನ್ನು ಕರ್ನಾಟಕದಲ್ಲಿ ಸೇಫ್ಟಿ ಪ್ರಶ್ನೆ ಎಲ್ಲಿ ಬರ್ತೈತೆ? ನಾನು ಆಗ್ಲೇ ಹೇಳಿದೆ, ನಮ್ಮ ಸೈನಿಕರಿಗೇನು ಉತ್ತರ ಕೊಡೋದು ನಾವು? ದೇಶದ ಗಡಿಗಳಲ್ಲಿ ನಮ್ಮನ್ನು ಕಾಯ್ತಾ ಇದ್ದಾರೆ, ಪ್ರಾಣ ಕೊಡ್ತಾ ಇದ್ದಾರೆ. ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ಗುಂಡಾರಿಸ್ತಾರೆ ಅವ್ರ ಮೇಲೆ. ಇಲ್ಲೇನ್ ಮಾಡಿದ್ರಿ ನೀವು? ಏನ್ ಮಾಡಿದ್ರಿ? ಏನನ್ನ ಸಣ್ಣ ಆಕ್ಷನ್, ಒಂದ್ small action from the government, no action, no action, silent, silent.
ಏನ್ ಮಾಡ್ಬೇಕು ಹೇಳಿ.
ಈ ಸರ್ಕಾರಕ್ಕೇನು ಹಂಗಾರೆ ಏನು ಅನ್ಸೇ ಇಲ್ವಾ ಇದು? ಹಂಗಾರೆ ಮಾಧ್ಯಮದವರೆಲ್ಲ ಸುಳ್ಳಾದ್ರೆ ಅವ್ರ ಮೇಲೆ ಹಾಕಿ ಕೇಸು. ನಾನು ಮಾತಾಡಿ ನನ್ನ ಮೇಲೆ ಹಾಕಿ ಕೇಸು, ಜೈಲ್ಗೆ ಹಾಕಿ ನಮ್ಮನ್ನೆಲ್ಲ ಜೈಲ್ಗೆ ಹಾಕಿ, ರೆಡಿ ಇದ್ದೀರಿ ಓಕೆ, ಜೈಲ್ಗೆ ಹಾಕಿ. ಏನು ಅನ್ಸೇ ಇಲ್ಲ, ಯಾರು ಬಂದೇ ಇಲ್ಲ, ನೋಡೇ ಇಲ್ಲ, ಆಗಿದ್ದ ಇನ್ಸಿಡೆಂಟ್ ಒಬ್ಬ ಅಧಿಕಾರಿನೂ ಇಲ್ಲ ಇಲ್ಲಿ. ನಾವು ಬಂದು ಪೊಲೀಸ್ ಸುಮೋಟೋನು ತಗೊಬೇಕಾಯ್ತು. ಅವರು ಸುಮೋಟೋ ಕೇಸ್ ತಗೊಂತಾರೆ ಎಲ್ಲಾರ ಮೇಲೂ. ಯಾರನ ಏನಾನ ಒಂಚೂರು ಗಲಾಟೆ ಆದ್ರೆ ಸುಮೋಟೋ ಕೇಸ್ ತಗೊಂತಾರೆ. ಎಮ್ ಎಲ್ ಎಗಳ ಮೇಲೆ ತಗೊಂತೀರಾ, ಅವರ ಎಮ್ ಎಲ್ ಎ ಇಲ್ದಿದ್ರು ಅವ್ರ ಮೇಲೆ ಕೇಸ್ ಹಾಕ್ತೀರಾ. ಇಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೂ ಕೂಡ ವಿಧಾನಸೌಧದಲ್ಲಿ ಅಂದ್ರೆ ಏನು ನೋ ಕೇಸ್ ಅಂತಂದ್ರೆ ಏನು?
ಆಯ್ತು,
ಏನು ಅವ್ರಿಗೆಲ್ಲ ಅನ್ಸ್ಬಿಟ್ಟಿದ್ಯಾ ಈಗ? ಪಾಕಿಸ್ತಾನ ಜಿಂದಾಬಾದ್ ಅವ್ರಿಗೆ ಅನ್ಸಿದ್ಯಾ? ನಮ್ನ ಯಾರು ಏನು ಮಾಡಲ್ಲ, ಕರ್ನಾಟಕದಲ್ಲಿ ನಾವು ಸೇಫು, ನಮ್ಮ P F I Popular Front ಎಲ್ಲ ಕೇಸ್ಗಳೆಲ್ಲ ಡಿಸ್ಮಿಸ್ ಮಾಡ್ಬಿಟ್ಟಿದ್ದಾರೆ, ನಾವು shivamogga ದಲ್ಲಿ ನಾವು ಲಾಂಗು ಮಚ್ಚುಗಳು ಹಾಕಿದಿರಿ, ಕೋಲಾರದಲ್ಲಿ ಲಾಂಗ್ ಮಚ್ಚು ಹಾಕಿದಿರಿ, ಯಾರು ಮಾಡಿಲ್ಲ ಏನು ಮಾಡಲ್ಲ ಅಂತ ಅನ್ಸ್ಬಿಟ್ಟಿದ್ಯಾ ಜನಕ್ಕೆ?
ಅಲ್ಲೀಗ
ಸರ್ಕಾರಕ್ಕೆ ಅನ್ಸಿದ್ಯಾ ಹಂಗೆ? ಈ ತರದ ಒಂದು ಘಟನೆ ಆದಾಗ ಎಷ್ಟು ದೇಶಭಕ್ತಿ ಇದ್ದಿದ್ರೆ ಎಷ್ಟು ಸೀರಿಯಸ್ ಆಗಿ ಆಕ್ಷನ್ ಆಗ್ಬೇಕಾಯ್ತು.
ಅಲ್ಲಿ ಪ್ರತಿಪಕ್ಷ
ಸ್ಥಳಕ್ಕೆ ಎಲ್ಲರೂ ಭೇಟಿ ಮಾಡ್ಬೇಕಾಯ್ತು, ಮುಖ್ಯಮಂತ್ರಿಗಳಿರ್ಬೋದು, ಮಂತ್ರಿಗಳಿರ್ಬೋದು, ಎಲ್ಲರೂ ಭೇಟಿ ಮಾಡ್ಬೇಕಾಯ್ತು. ಏನಾಯ್ತು ಹೇಗೆ ಅಂತ ಯಾರು ಏನು ಮಾತಾಡೇ ಇಲ್ಲ, ಒಬ್ಬರು ಬಾಯಿ ಬಿಟ್ಟೇ ಇಲ್ಲ.
ಓಕೆ
ಇದು ಇದೊಂದು ರೀತಿ ಇಡೀ ದೇಶಕ್ಕೆ ಅವಮಾನ ಆದಂತ ಒಂದು ಘಟನೆ. ಇಡೀ ಕನ್ನಡಿಗರು ಏಳುವರೆ ಕೋಟಿ ಕನ್ನಡಿಗರು ತಲೆ ತಗ್ಗಿಸುವಂತ ಘಟನೆ ವಿಧಾನಸೌಧದಲ್ಲಾಗಿದೆ.
ಸರ್ಕಾರ
ಅದಕ್ಕೆ ಸರ್ಕಾರ ಇದ್ರ ಬಗ್ಗೆ ಬೇಜವಾಬ್ದಾರಿತನ ವರ್ಸಿದೆ. ಸರ್ಕಾರ ಇದನ್ನ ಅವ್ರನ್ನೆಲ್ಲ ಮುಚ್ಚಾಕಿ ಅವ್ರನ್ನ ಎಲ್ಲ ಬಿಟ್ಟಿದ್ದಾರೆ, ಅವ್ರನ್ನ ಆರಾಮ್ಸೆ ಹೋಗಿ ಆರಾಮ್ಸೆ ಕಳ್ಸಿದ್ದಾರೆ ಅಂತ ಹೇಳಿದ್ರೆ ಏನ್ ಯಾರಿಂದ ಇದ್ದಾರೆ? ಇದರಿಂದ ಯಾರಿದ್ದಾರೆ? ಯಾರಿದ್ದಾರೆ ಹಿಂದೆ? ಕರ್ಕೊಂಬಂದವ್ರು ಯಾರು? ಅವ್ರನ್ನ ಕಳ್ಸ್ಕೊಟ್ಟವ್ರು ಯಾರು? ಬಿರಿಯಾನಿ ಕೊಟ್ಟು ಕಳ್ಸಿದವ್ರು ಯಾರು? ಅವ್ರನ್ನ ಗೊತ್ತಾಗಬೇಕು ಜನಕ್ಕೆ, ಕನ್ನಡಿಗರಿಗೆ ಗೊತ್ತಾಗಬೇಕು ಯಾರು ಕಳ್ಸಿದ್ರು ಕರ್ಕೊಂಬಂದು, ಯಾರು ಅವ್ರನ್ನ ಸೇಫ್ ಆಗಿ ಕಳಿಸಿದ್ರು ಅಂತೇಳಿ. ಇಷ್ಟು ಘಟನೆ ಅದನ್ನು ಪೊಲೀಸರು ಯಾರನ್ನ ಹುಡುಕಿದಾರ? ಯಾರನ್ನೂ ಇಲ್ಲ. ಇವ್ರಿಗೆ ಹೆಂಗ್ರಿ ಟಿಕೆಟ್ ಕೊಟ್ರಿ? ಇಂಥವ್ರನ್ನ ಕರ್ಕೊಂಬಂದ್ರಲ್ಲ, ಇವ್ರಿಗೆ ಹೆಂಗೆ ರಾಜ್ಯಸಭಾ ಟಿಕೆಟ್ ಕೊಟ್ರಿ ಇವ್ರಿಗೆ?
ನಿಮಗೇನ್ ಅದೇ ಇಲ್ಲಿ ಪ್ರಾಬ್ಲಮ್ ಯಾರು ಈಗ ಅಲ್ಲ
ಹೌ ಹೆಂಗ್ ಟಿಕೆಟ್ ಕೊಟ್ರಿ ಇವ್ರಿಗೆ? ಹೆಂಗೆ ಟಿಕೆಟ್ ಕೊಟ್ರಿ ಇವ್ರಿಗೆ?
ಅದಕ್ಕೂ ಇದಕ್ಕೂ ಏನ್
ಈಗ
ಇಲ್ಲ ಇಲ್ಲ, ಹೆಂಗ್
ಸಂಬಂಧ ಇದೆ?
ಇದು ಸಬ್ಜೆಕ್ಟ್ ಇಂಪಾರ್ಟೆಂಟ್,
ಟಿಕೆಟ್ ಕೊಟ್ರಿ? ಈ ಮನುಷ್ಯನೇ ತಾನೇ ಕರ್ಕೊಂಬಂದಿದ್ದು,
ಈಗ ಮಾನ್ಯ ಅಧ್ಯಕ್ಷರೇ,
ಚರ್ಚೆ ಆಗ್ಬೇಕು, ಯಾರು
ಈ ಮನುಷ್ಯನೇ
ಹಿಂದೆ
ತನಿಖೆ ಆಗ್ಬೇಕು, ರಾಜ್ಯಕ್ಕೆ
ಕರ್ಕೊಂಬಂದಿದ್ದು,
ವಿರೋಧ ಪಕ್ಷ ನಾಯಕರೇ, ವಿರೋಧ
ಭರಿಸುದು ಬೇಡ ಅಷ್ಟೇ.
ಈ ಮನುಷ್ಯನೇ ಕರ್ಕೊಂಬಂದಿದ್ದು, ಹೆಂಗ್ ಟಿಕೆಟ್ ಕೊಟ್ರಿ?
ಪಕ್ಷ ನಾಯಕರೇ, ನಿಮ್ಮ
ಅದೇ ಈಗ
ಮತ್ತೆ
ವಿ- ವಿರೋಧ ಪಕ್ಷ
ನೋಡಿ,
ಮಾಧ್ಯಮದವ್ರಿಗೆ ಹೇಳ್ತಾರೆ, ಏ ಗೆಟ್ ಔಟ್ ಅಂತಾರೆ ಮಾಧ್ಯಮದವ್ರಿಗೆಲ್ಲ.
ನಾಯಕರೇ, ವಿರೋಧ ಪಕ್ಷ ನಾಯಕರೇ, ಹಿಂದೆ ಒಂದ್ಸಲ ಒಂದು ಇನ್ಸಿಡೆಂಟ್ ಆಗಿತ್ತು.
ಗೆಟ್ ಔಟ್ ಮಾಧ್ಯಮದವ್ರಿಗೆಲ್ಲ ಗೆಟ್ ಔಟ್, ಔಟ್, ಯಾರ್ರೀ ನೀವು
ಈಗ
ಮಾನ್ಯ ಸಭಾಧ್ಯಕ್ಷರೇ, ಹಿಂದೆ ಒಂದು ಇನ್ಸಿಡೆಂಟ್ ಆಗಿತ್ತು ಸಿಂದಗಿಯಲ್ಲಿ.
ಅಂತ ಕ್ವಶನ್. ಎಷ್ಟು ದಾರ್ಢ್ಯ ಪ್ರಜಾಪ್ರಭುತ್ವದಲ್ಲಿ.
ಪಾಕಿಸ್ತಾನ್ ಫ್ಲಾಗ್ ಅನ್ನು ಯಾರೋ ಹಾರಿಸಿದ್ರು.
ಮಾಧ್ಯಮನೂ ಒಂದು ಅಂಗ, ಪ್ರಜಾಪ್ರಭುತ್ವದಲ್ಲಿ ಮಾಧ್ಯಮನೂ ಕೂಡ ಒಂದು ಅಂಗ.
ಯಾರು ಹಾರಿಸಿದ್ರು ಅಂದ್ರೆ ಹೇಳಿದ್ರೆ ಹಿಂದೂ ಇವರ ಸಂಘಟನೆಗಳೇ ಹಾರಿಸಿದ್ರು ಪಾಕಿಸ್ತಾನ್ ಫ್ಲಾಗ್ ಅನ್ನ, ಉದ್ದೇಶಪೂರ್ವಕವಾಗಿ ಮಾಡಿದ್ರು.
ನಿಮ್ಗೆ ಅವಕಾಶ ಕೊಟ್ಟಿಲ್ಲ, ಆಮೇಲೆ ಮಾತಾಡಿ.
ಇದನ್ನು ನೀವೇ ಮಾಡ್ಸಿರ್ಬೋದು, ನೀವೇ ಮಾಡ್ಸಿರ್ಬೋದು, ನೀವೇ ಮಾಡ್ಸಿರ್ಬೋದು ಇದನ್ನ.
ಇದೆ ಇದೆ
ನೀವು ಮತ್ತೆ ನೀವು ಹಾಗೆ ಮಾತಾಡ, ಅವರಿಗೆ ಮಾತಾಡ, ಸಬ್ಜೆಕ್ಟ್ ಬನ್ನಿ, ಸಬ್ಜೆಕ್ಟ್ ಆಯ್ತು ಈಗ
ಹಿಂದೆ ಸಿಂದಗಿಯಲ್ಲಿ ತನಿಖೆ ಆಗ್ಬೇಕು ಮಾನ್ಯ ಸಭಾಧ್ಯಕ್ಷರೇ. ಇವರೇ ಮಾಡ್ಸಿರ್ಬೋದು ಇದೆಲ್ಲ, ನೀವೇ ಇರ್ಬೋದು, ನೀವೇ ಮಾಡ್ಸಿರ್ಬೋದು, ಯಾರಿಗ್ ಗೊತ್ತು, ನೀವೇ ಮಾಡ್ಸಿರ್ಬೋದು.
ಆಯ್ತು ಮಾತಾಡಿ.
ತೆಗ್ದಾಕ್ಬೇಕು ಅದನ್ನ, ಅದನ್ನ ತೆಗ್ದಾಕ್ಬೇಕು, ತೆಗ್ದಾಕ್ಬೇಕು, ಕಡತದಿಂದ ತೆಗ್ದಾಕ್ಬೇಕು ಅದನ್ನ, ಅದನ್ನ ತೆಗ್ದಾಕಿ.
ದೇಶ ಮತ್ತು ರಾಜ್ಯದ ಬಗ್ಗೆ ಮಾತಾಡಿ, ರಾಜ್ಯಕ್ಕೆ ಮಾತಾಡಬೇಡಿ. ರಾಜ್ಯಕ್ಕೆ ಯಾಕೆ ದೇಶದ ಮತ್ತೆ ರಾಜ್ಯದ ಬಗ್ಗೆ ಮಾತಾಡಿ ನೀವು. ರಾಜ್ಯಕ್ಕೆ ತಂದ ಈ ಸಮಸ್ಯೆ.